Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸ್ವರ್ಗದಲ್ಲಿರುವ ಓ ನಮ್ಮ ತಂದೆಯೇ, ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ತನ್ನನ್ನು ಹಿಂಬಾಲಿಸುವ ಶಿಷ್ಯರಿಗೆ ಪ್ರಾರ್ಥನೆಯನ್ನು ಹೇಳಿಕೊಡ್ತಾರೆ. ಪ್ರಾರ್ಥನೆ ಹೇಗಿರಬೇಕು, ಹೇಗಿರಬಾರದು, ಯಾರ ಬಳಿ ಪ್ರಾರ್ಥಿಸಬೇಕು, ಪ್ರಾರ್ಥನೆಯ ಮುಖ್ಯ ಕಂಟೆಂಟ್ ಏನಾಗಿರಬೇಕು ಎಂಬುದಾಗಿ. ಪ್ರಾರ್ಥನೆ ಆರಾಧನೆಯ ಭಾಗವಾಗಿದೆ. ದೇವರನ್ನು ಸತ್ಯದಿಂದಲೂ ಆತ್ಮದಿಂದಲೂ ನಾವು ಆರಾಧಿಸಬೇಕು ಮತ್ತು ಇದಕ್ಕಾಗಿ ಮೊದಲನೇದಾಗಿ ನಮಗೆ ದೇವರ ಜೊತೆಗೆ ಒಂದು ಸಂಬಂಧವಿರಬೇಕು. ಹೇಗೆ ಒಬ್ಬ ಲೌಕಿಕ ತಂದೆಗೆ ತನ್ನ ಮಗ ಅಥವಾ ಮಗಳು ಹುಟ್ಟಿದ ಮೇಲೆ ಆ ಸಂಬಂಧ ಪರಸ್ಪರ ಬೆಳೆಯುತ್ತೋ, ಅದೇ ರೀತಿಯಲ್ಲಿ ಆತ್ಮಿಕವಾಗಿ ನಮಗೆ ಸ್ವರ್ಗದ ತಂದೆಯ ಜೊತೆಗೆ ಒಂದು ಸಂಬಂಧ ಇರಬೇಕು. ಆತ್ಮಿಕವಾಗಿ ಆದಾಮನ ಮೂಲ ಪಾಪದಿಂದ ಮನುಷ್ಯ ಕುಲ ದೇವರ ಸಂಬಂಧ ಕಳೆದುಕೊಂಡು ಆತ್ಮಿಕ ಮರಣ ಅನುಭವಿಸಿ ಜೀವಿಸುವಾಗ ತಂದೆಯಾದ ದೇವರು ನಮ್ಮೊಬ್ಬೊಬ್ಬರನ್ನು ರಕ್ಷಿಸಿ ಕಾಪಾಡಲು, ಮತ್ತೆ ಆ ಸಂಬಂಧಕ್ಕೆ ತರಲು ತಮ್ಮ ಏಕೈಕ ಪುತ್ರನನ್ನೇ ಯೇಸು ಪ್ರಭುವನ್ನೇ ಈಡು ಮಾಡಿದರು. ಶುಭ ಸಂದೇಶದ ಮುಖಾಂತರ ಯಾರೆಲ್ಲ ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುತ್ತೇವೋ, ಆತ್ಮದಲ್ಲಿ ನಮಗೆ ಹೊಸ ಜನ್ಮ ನಾವು ಪಡೆಯುತ್ತೇವೆ ಮತ್ತು ಪವಿತ್ರಾತ್ಮ ಅವರ ಮುಖಾಂತರ ಅಪ್ಪ ತಂದೆಯೇ ಎಂದು ಕರೆಯುವ ತಂದೆಯ ಆತ್ಮ ದೇವರು ನಮ್ಮ ಹೃದಯಗಳಿಗೆ ಕಳುಹಿಸಿದ್ದಾರೆ. ಅದಕ್ಕಾಗಿಯೇ ಸಂಬಂಧ ಪಡೆದಿರುವ ನಾವು ಇವತ್ತು ಅಪ್ಪ ತಂದೆಯೇ, ಓ ನಮ್ಮ ತಂದೆಯೇ ಎಂದು, ಡ್ಯಾಡಿ ಎಂದು ಧೈರ್ಯದಿಂದ ಯಾವಾಗಲೂ ಕರೆಯಲು ನಾವು ನಿಜವಾಗಿ ಈ ಒಂದು ಸೌಭಾಗ್ಯವನ್ನು ಯೇಸು ಕ್ರಿಸ್ತರ ಮುಖಾಂತರ ಪಡೆದಿದ್ದೇವೆ. ಆದ್ದರಿಂದ ಪ್ರಿಯರೇ, ಅವರಿಗೆ ದೇವರ ಸ್ವರ ಕೇಳಿಸುತ್ತಿಲ್ಲ ಕಾರಣ ಅನೇಕರು ನಾವು ಲೋಕದ ವಿಷಯಗಳಲ್ಲಿ ಲೌಡ್ ಸ್ಪೀಕರ್ ಹಾಕಿದಂತೆ ಮಗ್ನರಾಗಿದ್ದೇವೆ. ಲೌಡ್ ಸ್ಪೀಕರ್ ಹಾಕಿದಾಗ ನಮಗೆ ಬೇರೆ ಮಾತಾಡುವವರು ಅವರ ಸ್ವರ ಕೇಳಿಸಲ್ಲ. ಇವತ್ತು ನಮ್ಮ ಪ್ರಾರ್ಥನೆ ಕೂಡ ಅದೇ ರೀತಿಯದ್ದಾಗಿದೆ. ನಮಗೆ ದೇವರ ಸ್ವರ ಕೇಳಿಸ್ತಾ ಇಲ್ಲ ಮತ್ತು ನಮ್ಮ ಪ್ರಾರ್ಥನೆ ಅನ್ಯ ಜನರ ಪ್ರಾರ್ಥನೆಯಂತೆ, ನನಗೆ ಇದು ಮಾಡಿ, ಅದು ಕೊಡಿ, ದೇವರೊಂದಿಗೆ ಒಂದು ಸಂಬಂಧವಿಲ್ಲ, ನೈಜ ವಿಶ್ವಾಸವಿಲ್ಲದೆ ಒನ್ ವೇ ಕಮ್ಯುನಿಕೇಷನ್ ಅಂತೆ ಅನೇಕ ಪದಗಳನ್ನು, ವಾಕ್ಯಗಳನ್ನು ಹೇಳುತ್ತಾ ಮಾನುಷಿಕ ರೀತಿಯಲ್ಲಿ ನಾವು ಪ್ರಾರ್ಥಿಸ್ತೇವೆ ಮತ್ತು ಇದರಿಂದ ನಮಗೆ ಏನು ಪ್ರತಿಫಲ ದೊರಕುವುದಿಲ್ಲ. ಪ್ರಿಯರೇ, ದೇವರಿಗೆ ನಮ್ಮ ಅಗತ್ಯ ಗೊತ್ತು. ನಮ್ಮ ಅಗತ್ಯ ಯೇಸು ಕ್ರಿಸ್ತರು ಅಂತ ದೇವರು ತಿಳಿದಿದ್ದರು. ಅದಕ್ಕಾಗಿಯೇ ತಮ್ಮ ಸ್ವಂತ ಪುತ್ರನನ್ನೇ ಧಾರೆ ಎರೆದು ನಾವು ಅವರನ್ನು ಅರಿತುಕೊಳ್ಳುವಂತೆ ಪರಿಶುದ್ಧಾತ್ಮರನ್ನು ನಮಗೆ ಕೊಟ್ಟಿದ್ದಾರೆ, ಅವರನ್ನೇ ಪರಿಚಯಿಸಿದ್ದಾರೆ. ತಂದೆಯ ನೇಚರ್, ಕ್ಯಾರೆಕ್ಟರ್ ಇವತ್ತು ನಾವು ಯೇಸು ಕ್ರಿಸ್ತರ ಮುಖಾಂತರ ಅರಿತು ಇವತ್ತು ಯೇಸು ಕ್ರಿಸ್ತರಲ್ಲಿ ನಾವು ಬೆಳಿಬೇಕು. ಯೇಸು ಕ್ರಿಸ್ತರು ಇನ್ನೂ ಅಧಿಕವಾಗಿ ನಮ್ಮಲ್ಲಿ ಬೆಳೆದಾಗ ನಾವು ನಮ್ಮ ಪ್ರಾರ್ಥನೆ, ನಮ್ಮ ತಂದೆಯಾದ ದೇವರ ಜೊತೆಗಿನ ಸಂಬಂಧ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂತೇಳಿದರೆ, ನಾವು ತಂದೆಯಂತೆ ಆ ಯೇಸುವಿನಂತೆ ಮಾರ್ಪಡುತ್ತೇವೆ. ಇದೊಂದು ಟೂ ವೇ ಕಮ್ಯುನಿಕೇಷನ್ ಆಗಿದೆ. ಇದೊಂದು ವೈಯಕ್ತಿಕ ದೇವರ ಜೊತೆಗಿನ ಸಂಬಂಧವಾಗಿದೆ. ಓ ನಮ್ಮ ತಂದೆಯೇ, ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ. ನಿಜವಾಗಿ ಮೊದಲನೆಯ ಭಾಗ ನಾವು ದೇವರನ್ನು ಅರಿತುಕೊಳ್ಬೇಕು, ಒಂದು ಸಂಬಂಧಕ್ಕೆ ಬರಬೇಕು. ದೇವರು ಪರಿಶುದ್ಧರು, ಅವರು ಯಾರಾಗಿದ್ದಾರೆ ಅದನ್ನು ನಾವು ಕೊಂಡಾಡಬೇಕು ನಮ್ಮ ಪ್ರಾರ್ಥನೆಯಲ್ಲಿ. ಯೇಸು ಸ್ವರ್ಗ ಸಾಮ್ರಾಜ್ಯ ಈ ಧರೆಯಲ್ಲಿ ಸ್ಥಾಪಿಸಲು ಬಂದು ನಾವು ಅದಕ್ಕಾಗಿಯೇ ಪ್ರಾರ್ಥಿಸಬೇಕು. ಆ ಸಾಮ್ರಾಜ್ಯ, ಆ ಪರಿಶುದ್ಧಾತ್ಮರ ಆ ನೀತಿವಂತಿಕೆ, ಶಾಂತಿ, ಸಮಾಧಾನ ನಮ್ಮ ಕುಟುಂಬದಲ್ಲೂ, ನಮ್ಮಲ್ಲೂ, ನಮ್ಮ ನೆರೆಯವರಲ್ಲೂ ಎಲ್ಲೆಡೂ ನಮಗೆ ಕಾಣಲ್ಪಡಬೇಕು. ಅವರ ಚಿತ್ತ ನಮ್ಮಲ್ಲಿ ನೆರವೇರಬೇಕು. ಅವರ ಚಿತ್ತ ನಾವು ಚಿರಂಜೀವಿಗಳಾಗಬೇಕು, ನಿತ್ಯ ಜೀವ ಪಡೆಯಬೇಕು, ಯಾರೂ ನಾಶ ಆಗಬಾರ್ದು. ಈ ಒಂದು ಉದ್ದೇಶ ನೆರವೇರಿಸಲ್ಪಡಬೇಕು. ಪ್ರಿಯರೇ, ಪರಲೋಕ ಪ್ರಾರ್ಥನೆ ಒಂದು ಮಂತ್ರದಂತೆ ನಾವು ಹೇಳದೆ, ಅನ್ಯರಂತೆ ಹೇಳದೆ, ಬದಲಾಗಿ ನಾವು ವಿಶ್ವಾಸವಿಟ್ಟು ದೇವರ ಸತ್ಸಂಬಂಧದಲ್ಲಿದ್ದು ಪ್ರಾರ್ಥಿಸಬೇಕು. ಇಂದು ಅನೇಕ ಕಳ್ಳ ಪ್ರವಾದಿಗಳು, ಸುಳ್ಳು ಬೋಧಕರು ಆತ್ಮಿಕ ರೀತಿಯಲ್ಲಿ ಆತ್ಮಿಕ ವಿಷಯಗಳಿಗಾಗಿ ಮಾಡಬೇಕಾದ ಪ್ರಾರ್ಥನೆಗಳನ್ನು ಪ್ರಿಯರೇ ಮಾಡದೆ, ಯೇಸು ನಾಮ ಹೇಳಿ, ಮಾತೆ ಮರಿಯಳ ಹೆಸರೇಳಿ ಜನರನ್ನು ತಮ್ಮ ದುರಿಚ್ಛೆಗಳನ್ನು ಈಡೇರಿಸಲು ಈ ಪ್ರಾರ್ಥನೆ, ವಿಶ್ವಾಸ, ಉಪವಾಸ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸಿ ಅಡ್ಡ ದಾರಿಗೆ ಸೆಳೆದು ಇವತ್ತು ಅನೇಕರು ನಷ್ಟಪಟ್ಟು ಹೋಗ್ತಾ ಇದ್ದಾರೆ. ನಾವು ಎಚ್ಚರಿಕೆ ವಹಿಸೋಣ. ಯೇಸು ಕ್ರಿಸ್ತರ ಸಂಬಂಧದಲ್ಲಿ ಪ್ರಾರ್ಥನೆಯಲ್ಲಿ ಬೆಳೆಯೋಣ. ಆಮೇನ್. Praise the Lord.